Mukaleppa ಅವರ ಬಗ್ಗೆ ಅತ್ತೆ ಮಾವ ಹೇಳಿದಂತ ಮಾತುಗಳು ನಿಜವಾಗ್ಲೂ ಕೂಡ ಈಗ ಮೆಚ್ಚುವಂತದ್ದು. ಯಾಕೆಂದ್ರೆ ಮುಕ್ಳೆಪ್ಪನನ್ನ ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ಈಗ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಎಂದಿನಂತೆ ವಿಡಿಯೋಸ್ಗಳನ್ನು ಸಹ ಶುರು ಮಾಡಿದ್ದಾರೆ. ವಿಡಿಯೋಸ್ಗಳ ಮಾಡುವ ಮೂಲಕವೇ ಇಬ್ಬರು ಕೂಡ ಪರಿಚಯವಾಗಿ ಕ್ಲೋಸ್ ಸಹ ಆಗಿದ್ದು, ಹಲವು ವರ್ಷಗಳಿಂದ ಗಾಯತ್ರಿ ಅವರು ಮುಕಳೆಪ್ಪ ಜೊತೆ ವಿಡಿಯೋಸ್ ರೀಲ್ಸ್ ಗಳನ್ನೆಲ್ಲ ಮಾಡ್ತಾ ಇದ್ರು. ಬೇರೆ ಬೇರೆ ಊರು ದೂರ ಆದ್ರೂ ಕೂಡ ಶೂಟಿಂಗ್ ಅಂತೆಲ್ಲ ಬರ್ತಾ ಇದ್ರು, ಸೊ ಓಡಾಡ್ತಾ ಇದ್ರು. ಆದ ಕಾರಣ ಮುಕಳೆಪ್ಪ ಮುಂಚೆಯಿಂದಲೂ ಕೂಡ ಗಾಯತ್ರಿ ಅವರ ತಂದೆ ತಾಯಿಗೆ ಪರಿಚಯವಾದಂತವ್ರು. ಸೊ ಒಟ್ಟಿಗೆ ವಿಡಿಯೋಸ್ ಗಳನ್ನು ಸಹ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಇವರ ಒಂದು ಮದುವೆಯ ಸುದ್ದಿ ಬಹಳಷ್ಟು ವೈರಲ್ ಆಗಿ, ಸೊ ಇಬ್ಬರ ಮನೆಯಲ್ಲೂ ಕೂಡ ಒಂದು ಪೊಲೀಸ್ ಕಂಪ್ಲೇಂಟ್ ಆಗಿರ್ಬೋದು, ಸೊ ದೂರು ದಾಖಲಾಗಿರುವಂತದ್ದಾಗಿರ್ಬೋದು, ಎಲ್ಲವೂ ಕೂಡ ಆಯ್ತು. ಆ ತುಂಬಾನೇ ಡಿಸ್ಕಷನ್ಸ್ ಗಳು, ಗೊಂದಲಗಳು ಎಲ್ಲವೂ ಕೂಡ ಆಯ್ತು. ಎಲ್ಲ ಈಗ ತಣ್ಣಗಾಗಿದೆ. ಇಬ್ಬರು ಕೂಡ ಒಂದಾಗಿದ್ದಾರೆ, ಮಾತನಾಡ್ತಿದ್ದಾರೆ, ಆ ಮನೆಗೆ ಹೋಗಿ ಬರುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಒಂದು ಖುಷಿಯ ವಿಚಾರ ಇನ್ನೇನಿದೆ ಅಲ್ವಾ? ಆ, ಮುಕ್ಳೆಪ್ಪನನ್ನ ಇದೀಗ ಅವರ ಆ, ಗಾಯತ್ರಿ ಅವರ ತಂದೆ ತಾಯಿ ಅಳಿಯ ಅಂತ ಕೂಡ ಸ್ವೀಕರಿಸಿದ್ದಾರೆ. ಮನೆಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅದ್ಭುತವಾದಂತಹ ಕ್ಷಣವನ್ನು ಸಹ ಕಳೆದಿದ್ದಾರೆ. ಗಾಯತ್ರಿ ಅವ್ರಿಗೂ ಕೂಡ ಖುಷಿಯಾಗಿದೆ. ಎಲ್ಲವೂ ಕೂಡ ತಣ್ಣಗಾಗೋಯ್ತು. ಗಾಯತ್ರಿ ಅವರನ್ನ ವಾಪಸ್ ಕರ್ಸ್ಕೋಬೇಕು ಅಂತ ಅವರ ತಂದೆ ತಾಯಿ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರು. ಹಿಂದೂಪರ ಸಂಘಟನೆಯವರು ಕೂಡ ಇದ್ರ ಬಗ್ಗೆ ವಾಯ್ಸ್ ಅನ್ನ ರೈಸ್ ಮಾಡ್ತಾ ಇದ್ರು. ಆದ್ರೆ ಗಾಯತ್ರಿ ಮತ್ತೆ ಮುಕಳೆಪ್ಪ ಇಷ್ಟಪಟ್ಟು ಮದುವೆ ಆಗಿರುವಂತಹ ಕಾರಣ ಇಬ್ಬರು ಕೂಡ ಅನ್ಯೋನ್ಯವಾಗಿದ್ದಾರೆ. ಅದನ್ನ ಅರ್ಥ ಮಾಡಿಸಿದ್ದಾರೆ. ಹೀಗಾಗಿ ಗಾಯತ್ರಿ ಅವರ ತಂದೆ ತಾಯಿ ಮುಕ್ಳೆಪ್ಪನನ್ನು ಸಹ ಒಪ್ಪಿಕೊಂಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ.